ಸರ್ ನಮಸ್ಕಾರ. ಸರ್, ಇವತ್ತು ಮೈಸೂರು ಟೌನಲ್ಲಿ ಎಲ್ಲ ಕಡೆನೂ ಎಲೆಕ್ಷನ್ ನಡೀತಾ ಇದೆ. ತಾವು ಕೂಡ ಇಲ್ಲಿ ಬಂದಿದ್ದೀರಾ. ಏನು ವಿಚಾರಗಳ ತಮಗೆ ವಿಷಯ ಗೊತ್ತಾಯ್ತು ಸರ್? ಯಾವ ವಿಚಾರಗಳು ತಮಗೆ ಗೊತ್ತಾಯ್ತು ಸರ್ ಇವತ್ತು ಎಲೆಕ್ಷನ್ ವಿಚಾರವಾಗಿ?
ಇವತ್ತು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರದಿಂದ ಎಲ್ಲ ಶಿಕ್ಷಕರು, ಹೈಸ್ಕೂಲ್ ಮತ್ತು PU college ಶಿಕ್ಷಕರು ಮತದಾನ ಮಾಡ್ತಾ ಇದ್ದಾರೆ. ಇದು ಮೊದಲಿಂದಲೂ ಕೂಡ ಹೇಳಿ ಕೇಳಿದ್ದು JDSನ ಭದ್ರಕೋಟೆ ಇದು. ಈ ಸರಿ JDSನ ಕೋಟೆಯನ್ನು ಕಾಯೋಕ್ಕೆ BJP ಕೂಡ ಸಹಕಾರವನ್ನು ಕೊಡ್ತಾ ಇದೆ. ನಿಶ್ಚಿತವಾಗಿಯೂ ನಮ್ಮ ಅಭ್ಯರ್ಥಿಯಾಗಿರುವಂಥ ವಿವೇಕಾನಂದ ಅವರು ಒಳ್ಳೆಯ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಮ್ಮ ಕಾರ್ಯಕರ್ತರು, JDS ಕಾರ್ಯಕರ್ತರು ಒಟ್ಟಾಗಿ ಎಲ್ಲ ಕಡೆ ಬೂತಲ್ಲಿ ಕೂತ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ, ಚುನಾವಣೆ ಪ್ರಚಾರವನ್ನು ಮಾಡಿದ್ದಾರೆ. ನಾವು ಖಂಡಿತ ಒಳ್ಳೆಯ ಅಂತರದಿಂದ ಈ ಚುನಾವಣೆಯನ್ನು ಗೆಲ್ತೀವಿ.
ಸರ್, ಹಾಗೆಯೇ ಇಡೀ ದೇಶದಲ್ಲಿ ಇವತ್ತು NDA ಪ್ರಾಬಲ್ಯ ಆಗಿದೆ, ಅದ್ರ ಬಗ್ಗೆ ಒಂದೆರಡು ಮಾತು ಸರ್.
2014ರಿಂದಲೇ ಮೋದಿಯವರ ನೇತೃತ್ವದಲ್ಲಿ BJP ರಾಷ್ಟ್ರದಾದ್ಯಂತ ತನ್ನ ಪ್ರಭುತ್ವವನ್ನು ಸಾಧಿಸಿದೆ. ಅದು 2019ರಲ್ಲೂ ಮುಂದುವರಿತು, 2024ರಲ್ಲೂ ಮುಂದುವರಿತಾ ಇದೆ, 2029 ಬಂದಾಗಲೂ ಮುಂದುವರಿತದೆ. ಮೋದಿಜಿಯವರು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಆಡ್ವಾಣಿಯವರು ಏನು ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ರು, ಅದರ ಮೇಲೆ ಒಂದು ಒಳ್ಳೆಯ ಸೌಧವನ್ನು ಕಟ್ಟಿದ್ದಾರೆ. ಅಭಿವೃದ್ಧಿಯ ಪರ್ವ ನಡೀತಾ ಇದೆ. ಖಂಡಿತ ಜನ ನಾಳೆ ನಡೆಯುವಂತಹ ಮತದಾನದ ವೇಳೆ BJPಯ, ಅದರಲ್ಲೂ ವಿಶೇಷವಾಗಿ ಮೋದಿಜಿಯವರ ಕೈ ಹಿಡಿದಿರುವ, ಆಶೀರ್ವಾದ ಮಾಡಿರುವ ಒಂದು ಸಂದೇಶವನ್ನು ಕೊಡ್ತಾರೆ.
ಸರ್, ಹಾಗೆಯೇ ವಾಲ್ಮೀಕಿಯವರ ಒಂದು ವಿಶೇಷ ಅನುದಾನದ ಬಗ್ಗೆ ಇವತ್ತು ಕರಪ್ಷನ್ ಆಗಿದೆ, ಅದ್ರ ಬಗ್ಗೆ ತಾವೇನೇನು ಹೇಳ್ತೀರಾ ಸರ್?
ವೋಟಿಂಗ್ ನಡೀತಾ ಇದೆ, ನಾನು ಅದ್ರ ಬಗ್ಗೆ ಅಷ್ಟೇ ಮಾತಾಡ್ತೀನಿ.
ಅಲ್ಲ, ಮಾಧ್ಯಮದಲ್ಲಿ ಅತಿ ಹೆಚ್ಚಾಗಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಬೇರೆ ಬೇರೆಯವರೆಲ್ಲ ಕೂಡ ಅದ್ರಲ್ಲಿ ಮಿಂಗಲ್ ಆಗಿದೆ ಅಂತ ಕೇಳ್ಪಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಲ್ಲಿರುವಂಥವ್ರು, ಜನಪ್ರತಿನಿಧಿಗಳ ಎಲ್ಲರೂ.
ಅದ್ರ ಬಗ್ಗೆ BJP JDS ಬೀದಿಗಿಳಿದು ಹೋರಾಟ ಮಾಡಬೇಕು. ಬರೀ ಫೇಸ್ಬುಕ್ಕಲ್ಲಿ ಟ್ವಿಟರಲ್ಲಿ ಹಾಕಿದ್ರೆ ಆಗಲ್ಲ, ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತ ನಮ್ಮ ಪಕ್ಷದ ಕರೆ ಕೊಡ್ತಾರೆ.
6ನೇ ತಾರೀಕು ಡೆಡ್ಲೈನ್ ಕೊಟ್ಟಿದ್ರು.